ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ವಿದ್ಯಾಗುರುಗಳಾದ ಶಿವಂ ಗುರೂಜಿಯವರ ಪಾದಾಂಗುಷ್ಟಗಳಿಗೆ ನಮಸ್ಕರಿಸುತ್ತಿದ್ದೇನೆ. ನನ್ನ ಹೆಸರು ಕಿಶೋರ್ ಆರಾಧ್ಯ. ಈ ದಿನ ನಾನು ಜಾತಕರು ಯಾವ ಯಾವ ವರ್ಷಗಳಲ್ಲಿ ಹಣದ ವಿಚಾರಗಳಲ್ಲಿ ಮೋಸ ಹೋಗ್ತಾರೆ ಮತ್ತೆ ಯಾವ ಯಾವ ವರ್ಷಗಳಲ್ಲಿ ಹಣವನ್ನ ಗಳಿಸೋದ್ರಲ್ಲಿ ಸಂಪೂರ್ಣವಾಗಿ ಅವರಿಗೆ ಸಮಸ್ಯೆ ಬರುತ್ತೆ, ಹಣ ಗಳಿಸೋದು ನಿಂತೋಗುತ್ತೆ ಎನ್ನುವ ವಿಚಾರವನ್ನ ಗೋಚಾರದ ರಾಹುಕೇತು ಗ್ರಹಗಳ ಸಂಚಾರದ ಒಂದು ಅಂಶವನ್ನ ಆಧಾರವಾಗಿ ಇಟ್ಟುಕೊಂಡು ಜಾತಕ ವಿಶ್ಲೇಷಣೆ ಮಾಡಲು ಹೊರಟಿದ್ದೇನೆ. ಗೋಚಾರದ ರಾಹುಗ್ರಹರಿಗೆ ಜಾತಕದ ಗುರುಗ್ರಹರ ಸಂಯೋಗವಾದಾಗ ಜಾತಕರು ಹಣಕಾಸಿನ ವಿಷಯಗಳಲ್ಲಿ ಮೋಸ ಹೋಗ್ತಾರೆ ಮತ್ತೆ ಅತಿಯಾದ ಖರ್ಚನ್ನ ಮಾಡ್ತಾರೆ. ಹಾಗೆಯೇ ಗೋಚಾರದ ಕೇತುಗ್ರಹರಿಗೆ ಜಾತಕದ ಗುರುಗ್ರಹರ ಸಂಯೋಗವಾದಾಗ ಜಾತಕರ ಎಲ್ಲಾ ಆದಾಯ ಮೂಲಗಳು ನಿಂತು ಹೋಗುತ್ತೆ. ಇದು ಯಾವ ರೀತಿ ಪ್ರಭಾವ ಬೀರುತ್ತೆ ಎನ್ನುವ ವಿಚಾರಗಳನ್ನ ನಾವೀಗ ಜಾತಕದ ಮೂಲಕ ತಿಳಿದುಕೊಳ್ಳೋಣ. ಇದು ಒಂದು ಸ್ತ್ರೀ ಜಾತಕ. ಈ ಜಾತಕರು ಆ ಕೆಲಸವನ್ನ ಕೆಲಸ ಕೆಲಸ ಮಾಡ್ತಾ ಇರ್ತಾರೆ. ಎರಡ್ ಸಾವಿರದ ಹದ್ನಾಲ್ಕು ಜುಲೈಯಲ್ಲಿ ಗೋಚಾರದ ಕೇತುಗ್ರಹರು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಹದಿನೆಂಟು ತಿಂಗಳ ಕಾಲ ಕನ್ಯಾ ರಾಶಿಯಲ್ಲಿ ಕೇತುಗ್ರಹರು ಇರ್ತಾರೆ. ಆ ಸಮಯದಲ್ಲಿ ಜಾತಕರ ಗುರುಗ್ರಹರ ಸಂಯೋಗ ಆಗುತ್ತೆ. ಈ ಸಮಯದಲ್ಲಿ ಜಾತಕರು ತಮ್ಮ ಕೆಲಸವನ್ನ ಬಿಟ್ಟಿರ್ತಾರೆ ಮತ್ತೆ ಅವರ ಎಲ್ಲಾ ಆದಾಯಗಳು ನಿಂತು ಹೋಗಿರುತ್ತೆ. ಮತ್ತು ಇದು ಈ ಜಾತಕರಿಗೆ ಒಂದು ಹೊಸ ಆದಾಯದ ಮಾರ್ಗಗಳನ್ನ ಹುಡುಕಿಕೊಳ್ಳಲು ಸೂಚಿಸಿದಂತಹ ಒಂದು ಶುಭ ಸಮಯ ಅಂತ ಹೇಳಬಹುದು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೋಚಾರದ ರಾಹುಗ್ರಹರಿಗೆ ಗೋಚಾರದ ರಾಹುಗ್ರಹರು ವೃಷಭರಲ್ಲಿ ವೃಷಭ ರಾಶಿಯಲ್ಲಿ ಸಂಚರಿಸ್ತಾ ಇರ್ತಾರೆ. ಈ ಸಮಯದಲ್ಲಿ ಗೋಚಾರದ ರಾಹುಗ್ರಹರಿಗೆ ಗುರುಗ್ರಹರ ಸಂಯೋಗ ಆಗಿರೋದ್ರಿಂದ ಜಾತಕರು ಹಣಕಾಸಿನ ವಿಷಯಗಳಲ್ಲಿ ಮೋಸ ಹೋಗ್ತಾರೆ. ಇವರು ಬೇರೆಯ ವ್ಯಕ್ತಿಗಳಿಗೆ, ಅಂದ್ರೆ ಇವ್ರ ಜೊತೆ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಹಣದ ವಿಷಯದಲ್ಲಿ ಸಹಾಯ ಮಾಡಿ ಅವರು ಹಣವನ್ನ ಕೊಡದೆ ಇವ್ರಿಗೆ ಮೋಸ ಮಾಡಿರ್ತಾರೆ. ಹಾಗಾಗಿ ಈ ಜಾತಕರು ಹಣವನ್ನ ಕೂಡಿಸಿ ಅದನ್ನ ಬೇರೆಯವರಿಗೆ ಆ ಅವರ ಸಾಲ ತೀರಿಸೋ ಒಂದು ವಿಚಾರಗಳಲ್ಲಿ ಹಣವನ್ನ ತುಂಬಾ ಕಳೆದುಕೊಂಡಿರ್ತಾರೆ. ಬೇರೆಯವರಿಗೆ ಹಣವನ್ನ ಕೊಡೋ ಜವಾಬ್ದಾರಿಯನ್ನ ಇವರು ತೆಗೆದುಕೊಂಡು ಹಣಕಾಸಿನ ವಿಚಾರಗಳಲ್ಲಿ ಸಮಸ್ಯೆಯನ್ನ ಸೃಷ್ಟಿಸಿಕೊಂಡಿರ್ತಾರೆ ಅಂತ ಹೇಳ್ಬಹುದು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೋಚಾರದ ಕೇತುಗ್ರಹರು ಕನ್ಯಾ ರಾಶಿಯಲ್ಲಿ ಸಂಚರಿಸ್ತಾ ಇರ್ತಾರೆ ಮತ್ತೆ ಗುರುಗ್ರಹರ ಶನಿಗ್ರಹರ ಸಂಯೋಗ ಆಗಿರುತ್ತೆ. ಈ ಸಮಯದಲ್ಲಿ ಇವರಿಗೆ ಆದಾಯದ ಮೂಲಗಳು ನಿಲ್ಲುತ್ತೆ. ಇವ್ರು ಮಾಡ್ತಕ್ಕಂತಹ ಕೆಲಸಗಳಲ್ಲಿ ಇವರಿಗೆ ಬರ್ತನ್ ಬರ್ತಕ್ಕಂತಹ ಆದಾಯ ಮೂಲಗಳನ್ನ ಇವ್ರು ಕೆಲಸ ಮಾಡುವಂತಹ ಒಂದು ಸಂಸ್ಥೆ ಏನಿರುತ್ತೆ, ಆ ಇವರ ಕೆಲಸದ ಕೆಲವು ಒಂದು ಜವಾಬ್ದಾರಿಗಳನ್ನ ಬೇರೆಯವರಿಗೆ ಒಪ್ಪಿಸ್ಬಿಟ್ಟಿರ್ತಾರೆ. ಹಾಗಾಗಿ ಈ ಸಮಯದಲ್ಲಿ, ಈ ವರ್ಷದಲ್ಲಿ ಈ ಜಾತಕರಿಗೆ ಹಣಕಾಸಿನ ಮೂಲಗಳು ನಿಂತು ಹೋಗಿರುತ್ತೆ ಅಂತ ಹೇಳಬಹುದು. ಹಾಗೆ ಎರಡ್ ಸಾವಿರದ ಮೂವತ್ತರಲ್ಲಿ ಗೋಚಾರದ ಕೇತುಗ್ರಹರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಜಾತಕದ ಗುರುಗ್ರಹರ ಸಂಯೋಗ ಆಗುತ್ತೆ. ಎರಡ್ ಸಾವಿರದ ಮೂವತ್ತರಲ್ಲೂ ಸಹ ಈ ಜಾತಕರಿಗೆ ಎಲ್ಲಾ ಆದಾಯದ ಮೂಲಗಳು ನಿಂತು ಹೋಗುತ್ತದೆ. ಹಾಗಾಗಿ ಇವರು ಆ ಒಂದು ಹಾದಿಯನ್ನ ಬಿಟ್ಟು ಬೇರೆ ಹಾದಿಯನ್ನ ಕಂಡುಕೊಳ್ಬೇಕಾಗುತ್ತೆ ಹಣದ ಹಣಕಾಸಿನ ವಿಚಾರಗಳನ್ನ ಮತ್ತೆ ಹಣವನ್ನ ಗಳಿಸ್ಲಿಕ್ಕಾಗಿ ಅಂತ ಹೇಳ್ಬಹುದು. ಈಗ ಮುಂದಿನ ಜಾತಕಕ್ಕೆ ಹೋಗೋಣ. ಇದು ಪುರುಷ ಜಾತಕ. ಇವರು ಸ್ವಂತ ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಗೋಚಾರದ ರಾಹುಗ್ರಹರು ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಮತ್ತು ಗುರುಗ್ರಹರ ಸಂಯೋಗ ಆಗಿರುತ್ತೆ. ಈ ಸಮಯದಲ್ಲಿ ಜಾತಕರು ಹಣಕಾಸಿನ ವಿಷಯಗಳಲ್ಲಿ ಮೋಸ ಆಗಿರ್ತಾರೆ. ಬೇರೆಯವ್ರಿಗೆ ದುಡ್ಡು ಕೊಡಿಸಿ ಅತಿಯಾದ ಬಡ್ಡಿಯನ್ನ ಇವ್ರು ಕಟ್ಟಿರ್ತಾರೆ. ಮತ್ತೆ ಇದು ಅವರಿಗೆ ಭಾರಿ ನಷ್ಟವನ್ನ ತಂದ್ಕೊಟ್ಟಿರುತ್ತೆ ಈ ವರ್ಷದಲ್ಲಿ ಅಂತ ಹೇಳ್ಬಹುದು. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೋಚಾರದ ಕೇತುಗ್ರಹರು ಧನುಸ್ಸು ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಮತ್ತೆ ಗುರುಗ್ರಹರ ಸಂಯೋಗ ಆಗುತ್ತೆ. ಈ ಸಮಯದಲ್ಲಿ ಜಾತಕರ ಎಲ್ಲಾ ಆದಾಯ ಮೂಲಗಳು ಸಹ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಇವರು ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ. ಆ ವ್ಯಾಪಾರದಲ್ಲೆಲ್ಲ ನಷ್ಟ ಆಗಿ ಆ ವ್ಯಾಪಾರವನ್ನ ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ ಈ ವರ್ಷದಲ್ಲಿ. ಇದಕ್ಕೆ ಕಾರಣ ಗೋಚಾರದ ಕೇತುಗ್ರಹರು ಗುರುಗ್ರಹರ ಸಂಯೋಗ ಆಗಿರೋದ್ರಿಂದ ಈ ತರ ಘಟನೆ ನಡೆದಿದೆ ಅಂತ ಹೇಳ್ಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗೋಚಾರದ ಕೇತುಗ್ರಹರು ಸಿಂಹರಾಶಿಗೆ ಬರ್ತಾರೆ. ಆಗ ಜಾತಕದ ಗುರುಗ್ರಹರ ಸಂಯೋಗ ಆಗುತ್ತೆ. ಈ ಸಮಯದಲ್ಲೂ ಸಹ ಜಾತಕರ ಎಲ್ಲಾ ಆದಾಯ ಮೂಲಗಳು ನಿಂತು ಹೋಗುತ್ತೆ. ಹಾಗಾಗಿ ಜಾತಕರು ಅವರ ಆದಾಯವನ್ನು ಗಳಿಸುವಂತಹ ಮಾರ್ಗಗಳನ್ನ ಬದಲಾಯಿಸಬೇಕಾಗುತ್ತೆ, ಹೊಸ ಮಾರ್ಗಗಳನ್ನ ಹುಡುಕೋಬೇಕಾಗುತ್ತೆ ಅಂತ ಹೇಳ್ಬಹುದು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಗೋಚಾರದ ರಾಹುಗ್ರಹರು ಧನುಸ್ಸು ರಾಶಿಗೆ ಬರ್ತಾರೆ. ಆಗ ಗುರುಗ್ರಹರ ಸಂಯೋಗವಾಗಿರೋದ್ರಿಂದ ಈ ಸಮಯದಲ್ಲಿ ಇವರು ಹಣಕಾಸಿನ ವಿಚಾರಗಳಲ್ಲಿ ಮೋಸ ಹೋಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಜಾತಕರು ಮಾಡುವ ಕೆಲಸದ ಜೊತೆಗೆ ಆಲ್ಟರ್ನೇಟಿವ್ ಕೆಲಸ ಮಾಡಿ ಆದಾಯವನ್ನ ಹೆಚ್ಚಿಸ್ಕೊಳ್ಬೇಕಾಗಿರುತ್ತದೆ. ಮತ್ತೆ ಅತಿಯಾದ ಖರ್ಚುಗಳು ಬರುವ ಸಾಧ್ಯತೆಗಳಿರುತ್ತೆ. ಈಗ ಮುಂದಿನ ಜಾತಕಕ್ಕೆ ಹೋಗೋಣ. ಇದು ಸ್ತ್ರೀ ಜಾತಕ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಇವರು ಒಂದು ವರ್ಕಿಂಗ್ ವುಮೆನ್, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಗೋಚಾರದ ಕೇತುಗ್ರಹರಿಗೆ ಗೋಚಾರದ ಕೇತುಗ್ರಹರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಗುರುಗ್ರಹರ ಸಂಯೋಗ ಆಗುತ್ತೆ. ಇವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಇದೇ ವರ್ಷದಲ್ಲಿ ಇವರ ವಿವಾಹನೂ ಸಹ ಆಗುತ್ತೆ. ಹಾಗಾಗಿ ವಿವಾಹ ಆದ್ಮೇಲೆ ಇವರನ್ನ ಕೆಲ್ಸಕ್ಕೆ ಕಳ್ಸಿರೋದಿಲ್ಲ, ಈ ಕೆಲ್ಸಕ್ಕೆ ನಿಂತೋಗ್ತಾರೆ. ಹಾಗಾಗಿ ಇವರ ಆದಾಯಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಗೋಚಾರದ ರಾಹುಗ್ರಹರು ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಗುರುಗ್ರಹರ ಸಂಯೋಗ ಆಗುತ್ತೆ. ಈ ಸಮಯದಲ್ಲಿ ಜಾತಕರು ಬೇರೆಯವರಿಂದ ಮೋಸ ಹೋಗಿರೋದಿಲ್ಲ, ಆದರೆ ಅವರಾಗಿಯೇ ಅತಿಯಾದ ಖರ್ಚುಗಳನ್ನ ಮಾಡಿ ಹಣಕಾಸಿನ ಸಮಸ್ಯೆಗಳಿಗೆ ಸಿಲ್ಕೊಂಡಿರ್ತಾರೆ. ಮತ್ತೆ ಸಾಲಗಳನ್ನ ಹೆಚ್ಚಾಗಿ ಮಾಡ್ಕೊಂಡಿರ್ತಾರೆ ಈ ವರ್ಷದಲ್ಲಿ ಅಂತ ಹೇಳ್ಬೋದು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೋಚಾರದ ರಾಹುಗ್ರಹರು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ, ಮತ್ತೆ ಗುರುಗ್ರಹರ ಸಂಯೋಗ ಆಗಿರುತ್ತೆ. ಹಾಗಾಗಿ ಜಾತಕರು ಈ ವರ್ಷ ಅತಿಯಾದ ಹಣವನ್ನ ಖರ್ಚು ಮಾಡಿರ್ತಾರೆ. ಅದಕ್ಕಾಗಿ ಆಲ್ಟರ್ನೇಟಿವ್ ಆಗಿ ಕೆಲಸ ಮಾಡ್ಬೇಕಾಗಿರುತ್ತೆ, ಹಣವನ್ನ ಗಳಿಸ್ಬೇಕಾಗಿರುತ್ತೆ. ಇವರಿಗೆ ಆ ಅವಕಾಶಗಳನ್ನು ಬಂದರೂ ಸಹ ಅದನ್ನ ಮಾಡ್ಕೊಂಡಿರೋದ್ರಿಲ್ಲ. ಹೀಗಾಗಿ ಹೆಚ್ಚಿನ ಸಾಲಕ್ಕೆ ಸಿಲುಕಿರ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತು ಅಧಿಕವಾಗಿ ಬಡ್ಡಿಯನ್ನ ಕಟ್ತಾ ಇರ್ತಾರೆ ಈಗ ಅಂತ ಹೇಳ್ಬಹುದು. ಮತ್ತೆ ಮುಂದೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗೋಚಾರದ ಕೇತುಗ್ರಹರು ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆಗ ಜಾತಕದ ಗುರುಗ್ರಹರ ಸಂಯೋಗ ಆಗುತ್ತೆ. ಮತ್ತೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜಾತಕರಿಗೆ ತಮ್ಮ ಆದಾಯದ ಎಲ್ಲಾ ಮೂಲಗಳು ನಿಂತೋಗುತ್ತೆ. ಅದಾದ ನಂತರ ಇವರು ಅವರ ಆದಾಯಕ್ಕಾಗಿ ಹೊಸ ಮಾರ್ಗಗಳನ್ನ ಹುಡುಕೋಬೇಕಾಗುತ್ತೆ ಅಂತ ಹೇಳ್ಬೋದು. ಈ ಒಂದು ಸಮಸ್ಯೆ ಐದು ವರ್ಷ ನಾಲ್ಕು ತಿಂಗಳಿಗೊಮ್ಮೆ ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರುತ್ತೆ. ಮೋಸ ಹೋಗೋದು ಮತ್ತೆ ಆ ಆದಾಯದ ಮಾರ್ಗವನ್ನ ಬದಲಾವಣೆ ಮಾಡ್ಬೇಕಾಗ್ತಾ ಇರುತ್ತೆ. ಹಾಗಾಗಿ ನಾವು ಯಾವಾಗ ಮೋಸ ಹೋಗ್ತೀವಿ ಮತ್ತೆ ಯಾವಾಗ ನಾವು ಒಂದು ನಮ್ಮ ಆದಾಯ ಮಾರ್ಗಗಳನ್ನ ಬದಲಾವಣೆ ಮಾಡ್ಕೋಬೇಕು, ಈ ಎಲ್ಲಾ ವಿಚಾರಗಳನ್ನು ಸಹ ನಮಗೆ ಗೋಚಾರ ತಿಳಿಸೋದ್ರಿಂದ ಅದನ್ನು ಮೊದಲೇ ತಿಳಿದುಕೊಂಡಾಗ ಅದನ್ನ ಎದುರಿಸಿ ಅದರ ಒಂದು ಆದಾಯದ ಮಾರ್ಗಗಳನ್ನ ಮತ್ತೆ ಉಳಿಕೆಯ ಮಾರ್ಗಗಳನ್ನ ನಾವು ಯಾವ ರೀತಿ ಮಾಡ್ಕೋಬಹುದು ಅಂತ ತಿಳ್ಕೋಬಹುದು. ಈ ಜಾತಕ ವಿಶ್ಲೇಷಣೆ ಮಾಡಲು ಅವಕಾಶ ಕೊಟ್ಟಂತಹ ಶಿವಂ ಗುರುಗಳಿಗೆ ಮನಃಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.